ಬ್ಯಾಸ್ಗಿ ಕಾಲಕ್ಕೆ ಎಲ್ಲಾರ್ಗೂ ತಂಪಾಗ್ಲತ್ತ ಬಾದಾಮ್, ಗೋಂದ, ಚಿಯಾ ಸೀಡ್ಸ್ ತಿನ್ನೋದು ಅದು ಗೊತ್ತಿರ್ತೈತಿ. ಬಟ್ ನ್ಯಾಚುರಲ್ ಆಗಿ ನಮ್ಮ ದೇಹಕ್ಕೆ ಭಾಳ ತಂಪನ್ನು ಉಂಟು ಮಾಡುವಂಥ ಈ ಒಂದು ಇಂಗ್ರೀಡಿಯಂಟ್ ಇಲ್ದನ ಬೆಳಗ್ಗೆಯಿಂದ ಸಂಜೆನ ಮಟ್ಟ ಯಾವ ಅಡಿಗೆ ಒಗ್ಗರ್ಣಿನ ಆಗೋದಿಲ್ಲ ನೋಡ್ರಿಪ್ಪ. ಅಂಥ ಸ್ಪೆಷಲ್ ಗುಣಗಳಿರುವಂಥ ಈ ಒಂದು ಇಂಗ್ರೀಡಿಯಂಟ್ ನಮ್ಮ ದೇಹದ BP ಶುಗರ್ಗೆ ಭಾಳ ಕೆಟ್ಟ ರಾಮಬಾಣ ಇದ್ದಂಗೆ ರೀ. ಯಾವುದತ್ತು ನೋಡೋನು ಮತ್ತು ಅದನ್ನು ಹೆಂಗೆ ಮಾಡೋದತ್ತು ನೋಡೋನು, ಬೆನಿಫಿಟ್ಸು ತಿಳ್ಕೊಳ್ಳೋನು. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ ರೀ. ನೀವು ಮಾಡೋ ಎಲ್ಲ ಅಡುಗೆನೂ ನಾ ಎಣ್ಣೆ ಇಲ್ದ ಮಾಡಿ ತೋರಿಸ್ತೀನಿ. ನಿಮಗೆ ಯಾವುದಾದ್ರೂ ಒಂದು ರೆಸಿಪಿ ಅಥವಾ ಸ್ಪೆಷಲ್ ರೆಸಿಪಿ ಇತ್ತು, ಅದನ್ನು ಎಣ್ಣೆ ಮಾಡ್ಲಾರ್ದೆ ಹೆಂಗೆ ಮಾಡೋದು ಗೊತ್ತಾಗತ್ತಾಗಿತ್ತಂದ್ರೆ ನನಗೆ ಕಮೆಂಟ್ದಾಗ ತಿಳಿಸ್ರಿ. ನಾ ಎಣ್ಣೆ ಇಲ್ದೆ ಹೆಂಗೆ ಮಾಡೋದು ತೋರಿಸ್ತೇನೆ. ಎಣ್ಣೆ ಇಲ್ದ ಅಡುಗೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬ್ಯಾಡ್ ಕೊಲೆಸ್ಟ್ರಾಲ್ ಸೇರಂಗಿಲ್ಲ. ಬ್ಯಾಡ್ ಕೊಲೆಸ್ಟ್ರಾಲ್ ಇಲ್ಲ ಅಂದ ತಕ್ಷಣ automatic heart disease, thyroid, BP, auto immune ಅಂತ ಸ್ಲೋ ಪಾಯ್ಸನ್ ಡಿಸೀಸ್ಗಳು ಯಾವೂ ನಮ್ಮ ದೇಹನ ಸೇರಂಗಿಲ್ಲ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಕೊನೆ ತನಕ ನೋಡ್ರಿ. ಬರ್ರಿ ಹಂಗಾರ ಚಾಲು ಮಾಡೇ ಬಿಡುನು. ಫಸ್ಟಿಗೆ ಒಂದು ದೊಡ್ಡ ಕಪ್ ಅಷ್ಟು ಕರಿಬೇವು ತೊಗೊಳ್ನು, ಧನಿಯಾ ತೊಗೊಳ್ನು, ಜೀರಿಗೆ, ಸೋಂಪ, ಬೆಳ್ಳುಳ್ಳಿ, ಮೆಂತ್ಯಕಾಳು, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಒಣ ಮೆಣಸಿನ್ಕಾಯಿ, ಮತ್ತು ಏನು ಮಾಡೋನು ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು ತೊಗೊಳ್ನು. ಇವೆಲ್ಲನೂ ಭಾರಿ ಇಂಪಾರ್ಟೆಂಟ. ಒಂದೊಂದ್ರದ್ದು ಒಂದೊಂದು ಬೆನಿಫಿಟ್ಸ್ ಅದಾವು. ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡೇನಿ, ಗೊತ್ತಿಲ್ಲ ಅಂತಂದ್ರೆ ನಂದು ಪ್ರೀವಿಯಸ್ ವೀಡಿಯೋನ ಚೆಕ್ ಮಾಡಿರಿ. ಮತ್ತೇನು ಮಾಡ್ತಾನಪ್ಪ ಅಂತಂದ್ರೆ ಇಲ್ಲಿ ಒಂದು ಬಾಂಡ್ಲಿ ತೊಗೊಂಡ್ಬಿಡ್ತನು. ಅದ್ರಾಗ ಏನೋ ಮಾಡ್ತಾನಂದ್ರೆ ಈ ಕಡ್ಲಿ ಬ್ಯಾಳಿ ಏನು ಒಂದು ಚಮಚದಟ್ಟು ತೊಗೊಂಡಿರ್ತನಲ್ಲ, ಅವ್ರನ್ನ ಹಾಕೊಂಡ ಪಟ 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 ಪುರ್ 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 ಅನ್ನುವಂಗೆ ಹುರ್ಕೊಂಡು ಬಿಡ್ತಾನು. ಅದಕ್ಕೆ ನಾ ಸ್ವಲ್ಪ ಉದ್ದಿನ ಬ್ಯಾಳಿ ಒಂದು ಎರಡು ಕಾಳು ಮೆಂತ್ಯ ಹಾಕೋತನು, ಭಾಳ ಕೈ ಆಗ್ಬಿಡ್ತೈತಿಲ್ಲ ಅಂದ್ರೆ ಅದಕ್ಕೆ. ಅದಾದ್ಮೇಲೆ ಏನು ಮಾಡ್ತಾನು, ಧನಿಯಾ, ಜೀರಿಗೆ ಇವತ್ರನು ಎಲ್ಲ ಹಾಕೊಂಡು ಚಂದಂಗೆ ಪುರು ಪುರು ಪರ ಪರ ಅಂದ ಅಲ್ಲೇ ಬಾಣ್ಲಿ ಒಳಗೆ ಡ್ಯಾನ್ಸ್ ಮಾಡ್ಬೇಕವ, ಹಂಗೆ ಮಾಡಬೇಕು. ಮತ್ತು ಅವ್ರದ್ದು ವಾಸನೆ ಘಮ್ ಅಂತ ಬರ್ತೈತ್ರಿ. ಸ್ವಲ್ಪ ಆದರೂ ವಾಸನೆ ಬಂದ ಬರ್ತೈತಿ. ಮತ್ತು ಆ ವಾಸನೆ ಬರೋವರೆಗೂ ನೀವೇನು ಮಾಡಬೇಕು, ಚಂದಂಗೆ ಅವನ್ನ ಹುರ್ಕೋಬೇಕು. ಅಂದ್ರನೇ ಏನಾಕತಿ, ಈ chutney recipe ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತಿ. ಇಲ್ಲಿ ನಾ ಸ್ವಲ್ಪ ಸೋಂಪ ಮತ್ತು ಜೀರಿಗೆ ಹಾಕೊಳತ್ತನು. ಎರಡರದ್ದು ಆಯುರ್ವೇದಿಕ್ ಗುಣಗಳು ಭಾಳ ಅದಾವು. ಬೇಕಾಗಿತ್ತಂದ್ರೆ ಅದು ಕಮೆಂಟ್ದಾಗ ತಿಳಿಸ್ರಿ, ಇಲ್ಲಾಂದ್ರೆ ಪ್ರೀವಿಯಸ್ ವೀಡಿಯೋ ನೋಡ್ರಿ, ನಿಮಗೆ ಡೀಟೇಲಾಗಿ ಗೊತ್ತಾಕೈತಿ. ಇವತ್ರನ್ನ ಏನು ಮಾಡ್ತೀನಿ, ಸ್ವಲ್ಪ ಬಿಸಿ ಆರಕ್ಕೆ ಒಂದು ಪಾತ್ರೆ ಒಳಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಮತ್ತು ಅದ ಬಾಣಲಿ ಒಳಗನ ಒಂದು ಕಪ್ ಅಷ್ಟು, ಆಲ್ಮೋಸ್ಟ್ ನಾ ಇಲ್ಲಿ ಏನು ಮಾಡೇನಿ ಅಂದ್ರೆ 5 ರೂಪಾಯಿ ಅಷ್ಟು ಕರಿಬೇವನ್ನ ನಾ ಇಲ್ಲಿ ಯೂಸ್ ಮಾಡೇನಿ. ನಮ್ಮ ಬೆಂಗ್ಳೂರ್ದಾಗ ಹಿಂಗೆ 5 ರೂಪಾಯಿ 10 ರೂಪಾಯಿ ಕಟ್ ಸಿಗ್ತಾವೆ. ನಿಮಗೂ ಹಂಗೆ ಸಿಕ್ತಿತ್ತಂದ್ರೆ ಹಂಗೆ ಮಾಡ್ರಿ, ಇಲ್ಲ ಗಿಡದಾಗಿಂದ ಫ್ರೆಶ್ ಆಗಿ ತೊಗೊಂಡು ಬರ್ತಿದ್ರಪ್ಪ ಅಂತಂದ್ರೆ ಒಂದು 7-8 ಕಡ್ಡಿ ತೊಗೊಂಡು ಬಿಡ್ರಿ ನೀವು. ಸೊ ಇವ್ರನ್ನ ಏನು ಮಾಡ್ಬೇಕಂದ್ರೆ ಕರಿಬೇವು ಫುಲ್ ಕುರು ಕುರು ಅನ್ನುವಂಗೆ ನೀವೇನು ಮಾಡ್ಬೇಕು, ಇದನ್ನು ಹುರ್ಕೋಬೇಕು. ನಾವು ಆಲ್ರೆಡಿ ನಿಮಗೆ ಕರಿಬೇವಿನ ಅನ್ನ ಹೆಂಗೆ ಮಾಡೋದು ಅಥವಾ ಪಲಾವ್ ಹೆಂಗೆ ಮಾಡೋದು ಮತ್ತು ಕರಿಬೇವಿನ ತಂಬುಳಿ ಆಗಿರಬಹುದು ಮತ್ತು ಇನ್ನೂ ಭಾರಿ ಭಾರಿ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪೀಸ್ನ ಆಲ್ರೆಡಿ ನಾನು ಪ್ರೀವಿಯಸ್ ವೀಡಿಯೋಸ್ದಾಗ ತೋರ್ಸೇನಿ. ಒಂದ್ಸತಿ ನೋಡ್ಕೊಂಬರ್ರಿ, ಅವ್ರದ್ದು ಲಿಂಕು ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ. ನಮ್ಮ ಮನ್ಯಾಗ ಕರಿಬೇವಿನ ತಂಬುಳಿ ಅದು ಬ್ಯಾಸ್ಗ್ಯಾಗ ಎಲ್ಲರಿಗೂ ಫೇವ್ರೇಟ. ಯಾಕಂದ್ರೆ ಇದು ದೇಹಕ್ಕೆ ತಂಪು ಅಷ್ಟ ಮಾಡೋದಲ್ದ, ಇದ್ರೊಳಗೆ ಭಾಳ ಆಯುರ್ವೇದಿಕ್ ಗುಣಗಳದಾವ. ಕರಿಬೇವು ಸ್ವಲ್ಪ ಕುರುಕುರು ಆದ ಕೂಡಲೇ ಇಲ್ಲಿ ಏನು ಮಾಡತ್ತೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಂಡು ಹುರ್ಕೋತನು, ಬೆಳ್ಳುಳ್ಳಿ ಹಾಕೊಂಡು ಹುರ್ಕೋತನು. ಹಂಗೆ ಏನು ಮಾಡೋಣಪ್ಪ ಅಂತಂದ್ರೆ ಕರಿಬೇವಿನ ಬೆನಿಫಿಟ್ಸು ತಿಳ್ಕೊಂಡು. ಈ BP sugar ಏನಂದ್ರೆ ಅಣ್ಣ ತಮ್ಮ ಇದ್ದಂಗೆ, ಒಬ್ರು ಬಂದ್ರೆ ಇನ್ನೊಬ್ರು ಪಟ್ ಅಂತ ಬಂದ್ಬಿಡ್ತಾರೆ. ಬಟ್ ಅವೆರಡಕ್ಕೂ ಬೆಸ್ಟ್ ರಾಮಬಾಣ ಯಾವುದಪ್ಪ ಅಂದ್ರೆ ಕರಿಬೇವಿನ ಸೊಪ್ಪು.
ಹಸಿ ಕರಿಬೇವಿನ ಸೊಪ್ಪು ಹಂಗೆ ತಿನ್ನೋದ್ರಿಂದ ಬಿಪಿ ಆಗಿರ್ಬೋದು ಅಥವಾ ಶುಗರ್ ಆಗಿರ್ಬೋದು ಆಟೋಮೆಟಿಕ್ ಕಡಿಮೆ ಆಗ್ತೈತಿ. ಪ್ಲಸ್ ಇದ್ರಾಗ ಆಕ್ಸಿಡೇಟಿವ್ ಸ್ಟ್ರೆಸ್ನ ಕಡಿಮೆ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ನಮ್ಮ ಲಿವರ್ ಒಳಗಿರುವಂಥ ವಿಷಕಾರಿ ಅಂಶಗಳನ್ನೆಲ್ಲ ಹೊರಗೆ ತೆಗೆದ ಲಿವರ್ನ ಚಂದಂಗೆ ಕೆಲಸ ಮಾಡುವಂಗೆ ನೋಡ್ಕೋತೈತಿ. ರಾತ್ರಿ ಕರಿಬೇವನ್ನ ನೀವೇನು ಮಾಡ್ಬೇಕಂದ್ರೆ ನೀರೊಳಗೆ ನೆನೆಸಿಟ್ಟ ಬೆಳಗ್ಗೆ ಆ ನೀರಿನ ಸಮೇತ ಕರಿಬೇವನ್ನ ತಿನ್ನೋದ್ರಿಂದ ಕೂಡ ಭಾಳ ಬೆನಿಫಿಟ್ ಐತಿ. ಇನ್ನು ಪ್ರೆಗ್ನೆಂಟ್ ವುಮನ್ ಇರ್ತಾರೋ, ಬೆಳಿಗ್ಗೆ ಎದ್ದ ಕೂಡಲೇ ತಲೆ ನುಸುದು, ವಾಂತಿ ಆಗೋದು, ಯವ್ವ ಬೆಡ್ ಬಿಟ್ಟು ಎಳಕ ಆಗೋತು ಅನ್ನೋದು ಅವರಿಗೆಲ್ಲ ಕಾಮನ್. ಅವ್ರಿಗೆ ಆ ಥರ ಆಗಬಾರ್ದು ಅಂದ್ರೆ ರಾತ್ರಿ ಕರಿಬೇವಿನ ಎಲೆಗಳನ್ನು ನೆನೆಸಿ ಬೆಳಿಗ್ಗೆ ಕುಡಿಬೇಕಂತ ಡಾಕ್ಟ್ರು ಹೇಳ್ತಾರೋ. ಇಲ್ಲಪ್ಪ ಅಂತಂದ್ರೆ ಹಂಗೆ ಹಸಿ ಕರಿಬೇವು ತಿಂದರೂ ನಡಿತೈತಿ. ಅಷ್ಟೇ ಅಲ್ದೆ ನಮ್ಮ ದೇಹದಾಗ ಭಾಳ ಕೊಲೆಸ್ಟ್ರಾಲ್ ಸೇರ್ಕೊಂಡ್ಬಿಟ್ಟೈತಿ, ಸದ್ದನ ಈಗ ಡಯಟ್ ಸ್ಟಾರ್ಟ್ ಮಾಡಿದ್ರು ನಂದು ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗಂಗಿಲ್ಲ ಅನ್ನೋ ಸ್ಟೇಜ್ನಾಗ ನೀವೇನು ಮಾಡ್ಬೇಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಕರಿಬೇವಿನ ಎಲೆಗಳನ್ನು ತಿನ್ನೋದ್ರಿಂದ ಏನಾಗ್ತೈತಿ, ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗ್ತೈತಿ. ಇದರಿಂದ ಹಾರ್ಟ್ ಹೆಲ್ತ್ ಭಾರಿ ಬೆನಿಫಿಟ್ ಇರ್ತೈತಿ. ಕರಿಬೇವಿನ ಎಲೆ ತಿನ್ನೋಕ್ಕಾಗಲಿಲ್ಲ ಅಂದ್ರೆ ಅದ್ರ ನೀರು ಕುಡಿದ್ರು ಬೆಸ್ಟ್ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ದೆ ನಂಗೆ ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಕರಿಬೇವಿನ ಎಲೆನ ಒಳಗೆ ಎಣ್ಣೆ ಮಾಡ್ಕೊಂಡು ತಲೆಗೆ ಹಚ್ಕೊಂಡ್ರಪ್ಪ ಅಂದ್ರೆ ಕೂದಲು ಸಂಪಂಗೆ ಬರ್ತಾವೆ ಮತ್ತು ಇದು ದೇಹಕ್ಕೆ ಭಾಳ ತಂಪು. ಹಿಂಗೆಲ್ಲನೂ ಮಸ್ತ್ ಬಿಸಿ ಬಿಸಿ ಹುರ್ಕೊಂಡು ಕುರುಮ್ ಕುರುಮ್ ಮಾಡ್ಕೊಂಡು ಇದನ್ನು ಎಲ್ಲನೂ ಒಂದು ಮಿಕ್ಸರ್ ಜಾರ್ದಾಗ ಹಾಕ್ಕೊಂಡು ಚಂದಂಗಿ ಗಿರ್ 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 ಅನ್ನಿಸ್ಕೋಬೇಕು. ಎಷ್ಟು ನುಣ್ಣಗೆ ಆಗ್ತೈತಲ್ಲ ಅಷ್ಟು ನುಣ್ಣಗೆ ನೀವು ಮಾಡ್ಕೊಂಡ್ರು ನಡಿತೈತಿ, ಇಲ್ಲ ತರಿ ತರಿ ಬೇಕಂದ್ರೂ ನಡಿತೈತಿ. ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ಮಾಡ್ಕೊರಿ. ನೋಡಿಲ್ಲ ಇಲ್ಲೊಂದು ಸ್ವಲ್ಪ ತರಿ ತರಿ ಮಾಡ್ಕೊಂಡು ಏನು ಮಾಡತ್ತೇನಂದ್ರೆ ಇದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ, ಒಂದು ನಿಂಬೆ ಹಣ್ಣಿನ ಸೈಜ್ ಅಷ್ಟು ಇಟ್ಕೊಂಡೇನಿ. ಅಷ್ಟು ಹುಣಸೆ ಹಣ್ಣಿನ ರಸನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫುಲ್ ನುಣ್ಣಗೆ ಪೇಸ್ಟ್ ಮಾಡ್ತೇನೆ. ಇದನ್ನು ನೀವು ದೋಸೆ, ಚಪಾತಿ, ಇಡ್ಲಿ, ಅನ್ನ, ಪೂರಿ ಯಾವುದಕ್ಕಾದ್ರೂ ತಿನ್ಬೋದು, ಸಖತ್ ಟೇಸ್ಟ್ ಇರ್ತೈತಿ. ಇಲ್ಲ ನಾವು ಸ್ವಲ್ಪ ಹುಳಿ ಹುಳಿ ಖಾರ ಇಷ್ಟಪಡ್ತೇನೆ ಅನ್ನೋರು ಹಂಗನೂ ನಾಲಿಗೆಗೆ ಹಚ್ಕೊಂಡು ತಿಂದ್ರೂ ಏಕ್ದಮ್ ಫಸ್ಟ್ ಕ್ಲಾಸ್ ಇರ್ತೈತಿ. ಡೆಫಿನೆಟ್ಲಿ ನೀವು ಇದನ್ನು ಟ್ರೈ ಮಾಡಿರಿ, ನನಗೆ ಹೇಳ್ತೀರಿ ಜಯ ಭಾರಿ ಮಸ್ತ್ ಇತ್ತು, ಭಾರಿ ಭಾರಿ ಹೇಳ್ತೀನಿ ಅಂತ ನನಗೆ ನೀವು ಕಮೆಂಟ್ ಮಾಡಿ 100% ತಿಳಿಸ್ತೀರಿ. ಇದು ನನ್ನ one of the favourite recipe ಅಂದ್ರೂ ತಪ್ಪಾಗಂಗಿಲ್ಲ. ಇಂಥ ಒಳ್ಳೊಳ್ಳೆ ರೆಸಿಪಿಗೆ ಪ್ಲಸ್ ಇಂಗ್ರೀಡಿಯೆಂಟ್ಸ್ ಬೆನಿಫಿಟ್ಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು, ಫಾಲೋ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ನಿಮ್ಮ ಸಪೋರ್ಟ ನನಗೆ ಭಾಳ ಇಂಪಾರ್ಟೆಂಟ್, ಅದೊಂಥರ ಇನ್ಸ್ಪಿರೇಷನ್ ಇದ್ದಂಗೆ ನೋಡ್ರಿಪ್ಪ.